Oh my God!
ಆ
So many people over here.
Yeah Hello.
Huh? Okay, nice. Uh, now, hi. Okay. So,
ಅಜ್ಜ ಸೆಟದ ಹೋದಲ್ಲಿ ಹಾಯಿಗೆ ಹಾಯಿಗೆ ಹಿಂಗೆ ಅಜ್ಜ ಕುಣ್ದಾಡ್ತಾನ.
ನಮಸ್ ಅವಳಿಗೆ ನಾನು ಹಾಯ್ ಹೇಳಲ್ಲ.
ಹಾ ಹೋಗ್.
ನಮಸ್ಕಾರ. Yes, nice.
ಹಾ ಆಹಾ, ಏನ್ ಗೌರವ ಏನ್ತನ.
Thank you so much. Touch up please.
ಆ
Touch up please. Yes. ಸಾಲೆ ಕುತ್ತೆ ಕಮೀನೆ.
ಏ ಕೂತ್ಕೊಂಬಿಡ್ರಿ ಹಿಂದೆ ಸ್ವಲ್ಪ. ಮೀರಾ ಕೂತ್ಕೊಂಬಿಡು ಇಲ್ಲಿ. ಇಲ್ಲ ಆಕೆ ಡಿಸ್ಟರ್ಬೆನ್ಸ್ ಡಿಸ್ಟರ್ಬೆನ್ಸ್ ಆಗತೈತಿ. ಮುಂದೆ ನೋಡಾಕತ್ತಾನೆ ಅವ, ಎಲ್ಲಿ ನೋಡಾಕತ್ತಾನಂತ ಆಕಿ ಕನ್ಫ್ಯೂಸ್ ಆಗತ್ತ. ಏನು ಟಚಪ್ಪ?
Touch up please.
ಹಾಂ, ಯಾಕೆ ಅದೇ ಟಚಪ್ ಅಂದ್ರಲ್ಲ ಮೇಡಮ್, ಅದಕ್ಕೆ ಟಚ್ ಮಾಡಿ ಅಪ್ ಮಾಡ್ತಾ ಇದ್ದೆ.
ಏ ಸಾಲೆ ಕುತ್ತೆ, what are you doing? ಏಯ್, ನಾನು ಹೇಳಿದ್ದು makeup.
Makeup
Okay, leave it. I want caravan.
ಕೆರಾಗಿರ ಅಂದ್ರೆ ಬೂಟ ತಗೊಂತ ನೀನು ನಾವು ನಿನಗೆ.
Thank you so much.
ಇದು ಯಾವ್ದ್ರಿ ಇದು? ಇಲ್ಲ ಬೂಟಿಗೆ ಸಗಣಿ ಹಚ್ಚಿ ಹೊಡಿತೀನಿ.
Wow, amazing. <laughs> Nice.
ಇದು ಯಾವ್ದೋ ಇದು ಭಾಷೆ ಬರ್ಲಾರ್ದು ಕರ್ಕ ಬಂದ್ಬಿಟ್ಟು. ಇಲ್ಲ ನೋಡಿಲೆ, ಆ ಚಪ್ಪಲಿಗೆ ಸಣ್ಣ ಮಕ್ಕಳದ ಅದನ್ನ ಹಚ್ಚಿ ಹೊಡಿತೀನಿ.
So cute.
ಅದಕ್ಕೆ ಕ್ಯೂಟ್ ಅಂತಾಳಲ್ಲ ಹೋಗಿ, ಪೂರ್ತಿ ಬರ್ಬಾದಾಗಿ ಹೋಗೈತಿ ಈಗ. ಕೂತ್ಕ ಮೇಡಮ್, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಬನ್ನಿ ಬನ್ನಿ. ಏ ಮೇಡಮ್, ಧೂಳು ಧೂಳು.
ಧೂಳು ಎಲ್ಲಿ ಧೂಳು?
ಹಾಂ ಅಲ್ಲಲ್ಲ ಮೇಡಮ್, ಇಲ್ಲಿ ಇಲ್ಲಿ.
You naughty. ತೇರಿ ಮೇರಿ ತೇರಿ.
ತೇರಿ
ನಾನು ನಿಮ್ದು ಹೆಸರು ತುಂಬಾ ಕೇಳಿದ್ದೀನಿ.
ರಿಯಲಿ?
ತುಂಬಾ ಜನ ನಿಮ್ದು ಹೆಸರು ಹೇಳ್ತಾರೆ.
Yeah
ಗಿಚ್ಚಿ ಗಿಲಿಗಿಲಿದಲ್ಲಿ ನಿಮ್ದು ಹೆಸರು, ಮಜಾ ಭಾರತದಲ್ಲಿ ನಿಮ್ದು ಹೆಸರು, colours ಕನ್ನಡದಲ್ಲಿ ನಿಮ್ದು ಹೆಸರು, colour super ಅಲ್ಲಿ ನಿಮ್ದು ಹೆಸರು, ಸಿನಿಮಾದಲ್ಲಿ ನಿಮ್ದು ಹೆಸರು, ಬೆಂಗಳೂರಲ್ಲಿ ನಿಮ್ದು ಹೆಸರು, ಉತ್ತರ ಕರ್ನಾಟಕದಲ್ಲಿ ನಿಮ್ದು ಹೆಸರು.
yeah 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 thank you so much, thank you thank you so much, thank you so much.
Sir, ನಿಮ್ಮ ಹೆಸರೇನು?
ಇವಳು ಯಾವಳೆ ಬೂಟಿಗೆ ಸಗಣಿ ಹಚ್ಚಿ ಹೊಡೆದ್ಲಲ್ಲಪ್ಪ. ಅದು ಹೋಗ್ಲಿ ಮೇಡಮ್. ಮೇಡಮ್, ನೀವು ಸಿನಿಮಾಗೋಸ್ಕರ ಹೆಸರು ಚೇಂಜ್ ಮಾಡ್ಕೊಂಡ್ರಂತೆ, ಏನಂತ?
ಎಸ್, ರಾಗಿಣಿ ಚಿನ್ಕಿ ಮಿಣ್ಕಿ.
ಪ್ರೊಡ್ಯೂಸರ್ ನೇಣು ಕುಣ್ಕಿ. ನಿನ್ನ ಯಾರ ಕೊಂದಿಟ್ಟಿ ಆಟ ಮೊದ್ಲ ಒದರ್ಬೇಡ ಹಂಗೆ ನಾಯಿ ಒದರ್ದಂಗೆ. ಹಾಂ, ಇದುವರೆಗೂ ಎಷ್ಟು ಸಿನಿಮಾ ಮಾಡಿದಿರಿ ಮೇಡಮ್?
Thank you, thank you so much. Oh my God, ಅಮ್ಮಾಗೆ ಸಿಕ್ಕಾಪಟ್ಟೆ ಸಿನಿಮಾ ಮಾಡಿದ್ದೀನಿ, ಬಟ್ ಯಾವುದೂ ರಿಲೀಸ್ ಆಗಲಿಲ್ಲ.
ಏಯ್ ಏ ಯಾರ ಮಗ ನಿಮ್ಮ? ಆ
ನೀವು?
ನಾನು ಸಿಕ್ಕಾಪಟ್ಟೆ ಸಿನಿಮಾ ಮಾಡಿದ್ದೀನಿ, ನಂದು ಒಂದು ರಿಲೀಸ್ ಆಗಲಿಲ್ಲ.
ನೈಸ್. ನಮ್ ನಮ್ದು ನಿಮ್ದು ಒಂದೇ.
ಇಲ್ಲ ಮೇಡಮ್, ನಿಮ್ಮದೇ ಬೇರೆ ನಮ್ಮದೇ ಬೇರೆ.
ಮೇಡಮ್ ಈಗ ಶೂಟಿಂಗ್ ಸ್ಟಾರ್ಟ್ ಮಾಡ್ಬಿಡೋಣ.
ಓಕೆ.
ಸಿನಿಮಾ ಕತೆ ಏನು ಗೊತ್ತಾ ಮೇಡಮ್?
ಹೇಳಿ.
ಹುಡುಗ ಮೈಲಾರಿ ಮೇಡಮ್. ಒಂದು ಹತ್ತು ಅವನ ಅವನ ಮೈ ಮಾರಿ ಮೈ ಮಾರಿ ಅಲ್ಲ ಮೇಡಮ್, ಅವನು ಅವ ಅಂಥ ವ್ಯಕ್ತಿ ಅಲ್ಲ ಅವನು, ಮೈಲಾರಿ ಎಲ್ಲ ಮಾರ್ಕೋತಾನೆ, ಮೈ ಮಾರ್ಕೊಳ್ಳಲ್ಲ ಅವ.
ಮೈಲಾರಿ. ಆ ಮೈಲಾರಿ ಓಕೆ.
ಮೇಡಮ್ ಹತ್ತು ವರ್ಷ ಲವ್ ಮಾಡಿರ್ತಾನೆ ಮೇಡಮ್. ನಿಮ್ಮ ಲವ್ ಮಾಡಿ ಟೆನ್ ಇಯರ್ಸ್, ಹತ್ತು ದಸ್ ಸಾಲ ಹತ್ತು ಮೇಡಮ್.
ಹತ್ತು ವರ್ಷ, ಟೆನ್ ಇಯರ್ಸ್, ದಸ್ ಸಾಲ್, ಹತ್ತು ವರ್ಷ.
ಏ ನಿಮ್ಮ ಅದೇ ಹತ್ತು ವರ್ಷ.
ನಾ ಈ ಸಿನಿಮಾ ಮಾಡಲ್ಲ, ಹೋಗ್ತೀನಿ.
ಏ ಸ್ವಾಮಿ ಮೇಡಮ್ ಕಾಲು ಬೀಳ್ತೀನಿ, ಎಲ್ಲದಕ್ಕೂ ಕರ್ಕೊಂಡೆ ಬರ್ಬೇಕಲ್ಲ ಮೇಡಮ್ ನಿಮ್ಮನ್ನ ಎಲ್ಲದಕ್ಕೂ. ಮೇಡಮ್ ಹತ್ತು ವರ್ಷ ಲವ್ ಮಾಡಿರ್ತಾನೆ, ಹತ್ತು ವರ್ಷ ಲವ್ ಮಾಡಿ ಬಿಟ್ಟೋಗ್ಬಿಟ್ಟಿರ್ತಾನೆ ಮೇಡಮ್ ನಿಮ್ಮನ್ನ,
ಹತ್ತು ವರ್ಷ ಲವ್ ಮಾಡಿ ನಾನು ಹೇಳ,
ಬಿಟ್ಟೋಗ್ಬಿಟ್ಟಿರ್ತಾನೆ. ಹಾಂ ಹೇಳಿ ಮೇಡಮ್ ಹೇಳಿ. ಏಯ್ ಯಾಕೆ?
ಶ್ರುತಿ ಹಿಡ್ಕೊಳ್ತಾ ಇದ್ದೀನಿ.
ಹಾಂ ಹಿಡ್ಕೋ ಗಟ್ಟಿಗೆ.
Three two one.
ಹಾಂ
ಓಕೆ. ಏನು ಮಾಡಿರ್ತಾನೆ?
ಬಿಟ್ಟೋಗ್ಬಿಟ್ಟಿರ್ತಾನೆ ಮೇಡಮ್.
ಓಕೆ,
ಓಕೆ
ಹೇಳ್ತೀನಿ ಹೇಳ್ತೀನಪ್ಪ, ನಾನು ಹೇಳ್ತೀನಿ ನಾನು ಹೇಳ್ತೀನಿ.
ಹಾಂ ಹೇಳ್ತಾನೆ. ಹಾಂ
ಬಿಟ್ಟಿ ಹೋಗಿ ಬೇಡ ನಂದು
ಏಯ್ ನಿಂದು ಯಾವ ಬಿಟ್ಟು ಹೋಗಿದ್ದಾನೆ ಇಲ್ಲಿ? ಬಿಟ್ಟರೆ ಹಿಡ್ಕೊಳಕ ನಿಂತಾರ ಮುಂದ್ಗಡೆ. ಬಿಟ್ಟೋಗ್ಬೇಡ ನಂದು ಅಲ್ಲ, ಏಯ್ ಬಿಟ್ಟೋಗ್ಬೇಡ, ಏಯ್ ಯಾವಳ ಇವಳು, ಬಿಟ್ಟೋಗ್ಬೇಡ ನನ್ನ.
ನಿಂದು ಅವ್ರದ್ದು ನನ್ನ.
ಹಾ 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 ಮೇಡಮ್ ನೀವು ಜೋರಾಗಿ ಅಳ್ಬೇಕು madam.
Oh my God, I said ನಂದು. ಓಕೆ, ಲಿವ್ it. ಬಿಟ್ಟೋಗಿರ್ತಾನೆ. ಅವಾಗ ನಾನು ಏನು ಮಾಡಬೇಕು? Mylari, what nonsense is talking.
ಯಾಕೆ?
ಜೋರಾಗಿ ಎಳಿಬೇಕು ಹೇಳ್ತಾ ಇದ್ದೀನಿ.
ಏಯ್ ಎಳಿಬೇಕು ಅಲ್ಲ, ಅಳ್ಬೇಕು ಅಳ್ಬೇಕು, ಕ್ರೈಯಿಂಗ್ ಕ್ರೈಯಿಂಗ್.
ಓ ಕ್ರೈಯಿಂಗ್.
ಹಾ ಕ್ರೈಯಿಂಗ್.
ನಾನು ಸರಿ ಅಲ್ಲ,
ಅಳಿ ಮೇಡಮ್ ಅಳಿ. ಏಯ್ ಬಾಯಿಂದ ಅಳು.
ಇನ್ನು ಇನ್ನೊಂದ್ಸಲಿ ಟ್ರೈ ಮಾಡ್ತೀನಿ.
ಹಾ ಹಾ ಓಕೆ, ಬಾಯಿಂದ ಅಳ್ರಿ.
ಅದು ನನಗೆ ಒಂದು ಪ್ರಾಬ್ಲಮ್. ನಾನು ಚಿಕ್ಕ ಹುಡುಗಿ ಇರ್ಬೇಕಾದ್ರೆ ತುಂಬ ಅಳ್ತಾ ಇದ್ದೆ, ನಮ್ಮಮ್ಮ ನನಗೆ ಹೊಡಿತಾ ಇದ್ರು.
ಹಾ
ಸೊ ಇವಾಗ ಅಳ್ಬೇಕಾದ್ರೆಲ್ಲ ಇದು ಮುಂದೆ ಮುಂದೆ ಬರುತ್ತೆ ಸರ್.
ಹಾ ಅವ್ರು ಅವ್ರದ್ದು ಬೇರೆ ಶೂಟಿಂಗ್ ನಡೆದೈತೆ ಮೇಡಮ್ ಅಲ್ಲಿ.
ಹೌದಾ? ಓಕೆ ಓಕೆ.
ಹಾಂ ಅವ್ರ ಶೂಟಿಂಗು.
ನಾ ನಾ ಅಳ್ಬೇಕಾದ್ರೆಲ್ಲ ಇದು ಮುಂದೆ ಮುಂದೆ ಬರುತ್ತೆ.
ಹ್ಞೂ ಹ್ಞೂ ಅದು ನಿಮ್ಮವು ಹಡ್ದಾಳೋ ಏನು ಮಾಡ್ಯಾಳ ಯಾವ ಬಲ್ಲ, ಅದು ಹೆಂಗೆ ಬರ್ತೈತೆ ನೋಡ್ತೀನಿ ಮೇಡಮ್. ಇವಾಗ ಒಂದು ನಿಮಿಷ ಇರಿ. ಇವಾಗ ಅಳಿ ಮೇಡಮ್, ಅದು ಹೆಂಗಾರ ಒಯ್ಕೊಂಡು ಹೋಗತ್ತಾಗೆ. ಓಕೆನಾ
ಅಲ್ಕೊಂತ ಅಲ್ಕೊಂತ ಎಲ್ಲಿಂದ ಬರಬೇಕು?
ಮೇಡಮ್? ಅಲ್ಲಿ ಮರ ಕಾಣುತ್ತೆ ಗೊತ್ತಾ?
ಉದರ್ ಪೇಡ್ ಹೈನಾ, ಬಡ ಪೇಡ್.
ಆ ಪೇಡ್ ಇದೆಯಲ್ಲ, ಆ ಹಸಿರು ಮ ಹಸಿರು ಮರ ಇದೆಯಲ್ಲ, ಆ ದೊಡ್ಡ ಪೇಡ್ ಅಲ್ಲಿದೆಯಲ್ಲ,
ಓ, ಅಲ್ಲಿ ಹಸಿರು ಮರ, ದೊಡ್ಡದು ಪೇಡ್ ಇದೆ ಅಲ್ಲ ಅಲ್ಲಿ, ದೊಡ್ಡದು ಅಲ್ಲಿ ಕಾಣ
ಅದೇ ಮರ. ಅಲ್ಲಿಂದ ಬರ್ತೀಯ? ರೆಡಿನಾ?
ಸರ್.
ಹಾ
ತುಂಬಾ ದೂರ ಆಗತ್ತೆ.
ದೂರ ಒಂದು ಕೆಲಸ ಮಾಡಿ, ಅಲ್ಲಿ ಬಂಡೆ ಕಾಣುತ್ತೆ ಗೊತ್ತಾ ಮೇಡಮ್?
ಬಂಡೆ ಕಾಲ ಪತ್ತೆ, ದೊಡ್ಡ ಬಂಡೆ ಅಲ್ಲಿದೆಯಲ್ಲ, ಅಲ್ಲೇನ್ ಮಾಡ್ಬೇಕು?
ಆ ಕಾಲಪತ್ತರ್ ಇದೆಯಲ್ಲ, ಆ ದೊಡ್ಡ ಅಲ್ಲಿದೆಯಲ್ಲ, ಆ ಹೋಯ್ ಕೂತ್ಕೊಂಬಿಡು. ಅಲ್ಲಿಂದ ಬರ್ತೀಯಮ್ಮ?
ಓಕೆ ಸರ್, ಸರ್ ದೂರ ಆಗತ್ತೆ.
ರೆಡಿನಾ? ಓಕೆ. ದೂರ ಆಗುತ್ತೆ. ಒಂದು ಕೆಲಸ ಮಾಡು, ಆವಾಜ್ ಆಗಲಿಂದ ನಿನ್ನ ನೋಡಕತ್ತಾನ ಭಾಳ, ಅದನ್ನ ತೊಡಿ ಮೇಲೆ ಕೂತ್ಕೊಂಬಿಡು.
ಇವರಾ? ಓಕೆ. ಹಾ,
ಏ ಬರ್ಗಟ್ಟೋಳೆ, ಹೋಗಿ ತೊಡೆ ಮೇಲೆ ಕೂತ್ಕೋ, ಕಾಲಿಂದ ಹಿಂಗೆ ಚಿಮ್ ಹೋಗಿತಾನೆ ಇಲ್ಲಿ ಬಂದು ಬೀಳ್ತಿ. ಓಕೆನಾ?
ದೂರ ಆಗತ್ತೆ ಸರ್.
ದೂರ ಆಗೈತೆ. ಇವಳು ಯಾರ ಬೆಂಗಳೂರು ಬಿಟ್ಟು ಬರ್ತೀರಿ ನಮ್ಮ ಟಮ್ ಟಮ್
ಇಲ್ಲ ಇಲ್ಲ ಸರ್, ಸಾಂಗ್ ಹಾಕಿನ ಅಲ್ಲಿಂದಲೇ ನಾ ಬರ್ತೀನಿ.
ಬರ್ತೀಯಾ?
Yes sir, yes sir.
ರೆಡಿನಾ? Roll camera, music, next ಮಾಡ್ತೀರಿ ಮೇಡಮ್.
ಆಪ್ಕಾ ಆಶೀರ್ವಾದ್.
ಏ ನಿಮ್ಮ ಆಶೀರ್ವಾದ madam.
Thank you sir,
ನಿಮ್ಮ ಬೂಟ್ ಗಿಡ್ತ ಹೊಡೆದು ಬಿಡ್ತಾರೆ. ಹತ್ತಿಕ್ಕಿತ್ತಲ್ಲ ಹಿಚಿಕ್ ಹಿಚಿಕೆ ಕೊಂದು ಬಿಟ್ರಿ ನಮ್ಮನ್ನ.
thank you sir.
ಬಾಯ್ ಮೇಡಮ್.
ಇವಾಗ ಏನು ನನಗೆ
ಇವಾಗ ಲಿರಿಕ್ಸ್ ಮೇಡಮ್.
ಲಿರಿಕ್ಸ್ ಯಾವ ಸಾಂಗ್?
ಹಾಂ, ಸಾಂಗ್ ಯಾವುದು ಗೊತ್ತಾ ಮೇಡಮ್? ನೀ ಮೀಟಿದ
Wow,
ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ.
amazing, such a beautiful song.
Thank you so much.
ನನಗೆ ಚೂರು ಅರ್ಥ ಆಗಲಿಲ್ಲ. ಮೀಟಿತು ಅಂದ್ರೆ ಏನು?
ಮೀಟಿತ್ತು ಅಂದ್ರೆ ಹಿಂಗೆ ಆರೇ ಗುದ್ಲಿ ತಗೊಂಡು ಮೀಟ್ಕಂತ ಹೋಗೋದು.
ನಾನು ಹೇಳ?
ಹಾ ಹೇಳು. ಏಯ್ ಹಾ
ಶ್ರುತಿ ಹಿಡ್ಕೊಳ್ತಾ ಇದ್ದೆ. ನಿಂದು ಮೀಟಿತು,
ಏಯ್ ಅದಲ್ಲಮ್ಮ, ಯಾಕೋ ಕಟ್ ಮಾಡು.
ನಂದು ಮೀಟಿತು, ಅವ್ರದ್ದು ಮೀಟಿ ಇವ್ರದ್ದು ಮೀಟಿತು, ಅಣ್ಣದು ಮೀಟಿತು.
ಅದಲ್ಲಮ್ಮ, ಏಯ್ ಅದಲ್ಲ, ಏಯ್ ಅದಲ್ಲಮ್ಮ, ಹೋಗು ಹೋಗು ಒಂದ್ಸಲಿ ಎಲ್ಲಾರ್ದು ಮೀಟ್ಕೊಂಡ್ ಬಂದ್ಬಿಡು ಹೋಗು. ಮೀಟಿತು ಅಲ್ಲ, ಮೀಟಿದಾ ಅದಾ ತೂ ನಿನ್ನ ಮಕ್ಕಕ್ಕೆ ನಾನು ಮೆಟ್ಟಿ ಸಿಗಾಕ ಈಗ ನಿಮ್ಮ ರೆಡಿನಾ?
Then ದಾ I said ತೂ. Thank you so much sir. ಈ ಸಾಂಗ್ ಬೇಡ, ಯಾವುದು?
ಈ ಸಾಂಗ್ ಬೇಡ, ಬೇರೆ ಸಾಂಗ್ ಮೇಡಮ್. ಯಾವ ಸಾಂಗ್ ಗೊತ್ತಾ ಮೇಡಮ್? ಬಲಗಣ್ಣು ಬಡಿದಾಗ ಬರಲಿಲ್ಲ ಯಾಕೆ ನೀನು, ಎಡಗಾಲು ಎಡವಿದರು ಸುಳಿವಿಲ್ಲ ಎಲ್ಲಿ ನೀನು.
Wow, so nice, such a beautiful song.
Thank you.
ಇದು ಅರ್ಥ ಆಗ್ಲಿಲ್ಲ, ಇಂಗ್ಲಿಷಲ್ಲಿ ಹೇಳಿ ನನಗೆ.
ಇಂಗ್ಲೀಷಲ್ಲಿ ಎಲ್ಲ ಹೇಳಿ ಕರ್ಕೊಂಬಂದರ್ಗೆ ಏನು ಹೇಳಿ ಮೇಡಮ್? ಬಲಗಣ್ಣು, right eyes, right eyes ಪಟಾಪಟ ಬಡ್ದಿಂಗ್, right ice ಪಟಾಪಟ ಬಡ್ದಿಂಗ್.
Right eyes, right eyes, right eyes, ಟಪಾ ಟಪ್ ಟಪಾ ಟಪ್
ಏಯ್ ಟಪಾಟಪ್ ಟಪಾಟಪ್ ಅಲ್ಲಮ್ಮ, ಪಟಾಪಟ ಬಡ್ದಿಂಗ್,
ಟಪಾ ಟಪ್
ಪಟ ಟಪಾಟಪ ಬಡ್ದಿಂಗ್, ಪಟ್ಕಾ ಪಟ್ಕಾ ಬಡ್ದಿಂಗ್.
ಪಟಕ ಪಟ್ಕ. Okay, when my right eyes blinks, why are you not coming towards me?
You why not coming towards blinks coming towards me, okay?
ಕನ್ನಡದಲ್ಲಿ ಹೇಳಿ,
ಬಲಗಣ್ಣು ಬಡಿ, ಬಲಗಣ್ಣು.
ಕಟ್ ಕಟ್ ಮಾಡಿ ಹೇಳಿ ನನಗೆ. ಸ್ಟಾಪ್. ಬಾಳೆಹಣ್ಣು.
ಏಯ್ ಬಾಳೆಹಣ್ಣು ನಿಮ್ಮ ಒಬ್ಬನ್ ಸೇಬು ಹಣ್ಣು,
Thank you.
ಬಾಳೆಹಣ್ಣಲ್ಲಮ್ಮ, ಬಲಗಣ್ಣು ಬಡಿದಾಗ ಬಡಿದಾಗ
ಬಲೆ ಕಣ್ಣು. ಐದು ರೂಪಾಯಿ.
ಐದು ರೂಪಾಯಿ ಕೊಳ್ಳ, ಹತ್ತು ರೂಪಾಯಿ ಕೊಡ್ತಾರೆ, ಹೋಗ್ಬಿಡ ಅವ್ನು ಕೊಟ್ಟಾಕ. ಬಲಗಣ್ಣು ಬಡಿದಾಗ
ಬಲೆ ಕಣ್ಣು. ಪಟಿಟೆ ಪಟಿಟೆ
ಹಂಗ ಕಕ್ಕೆಂಡಿ ಬಡಿದಾಗ ತಟಾಗ ಬರಲಿಲ್ಲ ಬರಲಿಲ್ಲ
ಪತಿತಾಗ ಆ ಪಲಲೆ ಪ
ಬರಲಿಲ್ಲ.
ಪಲಿಲಿಲ್
ಹಂಗ ಸೆಟ್ಕೊಂಡು ಹೋಗ್ಬಿಡು. ಬರಲಿಲ್ಲ ಯಾಕೆ ನಂಗೆ ಕೊಂದು ಬಿಡ್ತೀಯೇನೋ ನನ್ನ?
ಪಲಿಲಿಲ್ಲ ಯಾ
ನೀನು ಕೊಲೆ ಮಾಡಕ್ ಬಂದಿ ಇಲ್ಲಿ ಯಾಕೆ?
ಯಾಕೆ ನೀನು ನೀನು ನೀನು
ನೀನು ನೀನು ನೀನು ಏಯ್ ನೀನು
ಏಯ್ ನೀನು
ಏ ಉತ್ಮ ನನ್ನ ಬಾಯಿ ನೀ ನಾನು ಹಾ ಅಲ್ಲಿ ನಮ್ಮ ಅಪ್ಪ ಬಿಡ್ಲಿಲ್ಲ.
ನೀನು ನೀನ್ ಯಾಕೆ ಬರ್ಲಿಲ್ಲ?
ಏಯ್ ಯಾವ ಹೇಳ್ತಾನ್ರಿ ಈಕಿಗೆ?
ಆಮೇಲೆ
ಬಲಗಣ್ಣು ಬಿಡ್ದಾಯ್ತಾ ಎಡಗಾಲು ಯಾ ಅಲ್ಲ ಎಡಗಾಲು. ಹಾ ಏನು ಶಾಣೆ ಅದೀಯೋ ಮರ್ರೆ, ಹೋಗಿ ಮೂರು ದಿನ ಇಟ್ಗಾಯ್ಕಿನ ಇಟ್ಕಂಡ್ ಆ ಹೋಗು, ನೀನೇನು ಅವ್ರ ಇವ್ರ ಲೆಕ್ಕ ಇಲ್ಲ, ನೀನು ಕಂಡ್ರೆ ಕೂಡ ಹೊಂಟು ಬಿಡ್ತಿ.
ಬರ್ಲಾ? Thank you sir, thank you so much.
ಹಾಂ ಎಡಗಾಲು
ಎಲ್ಲಿಗೆ ಎಕಡೆ
ಎಡಗಾಲು ಎಕ್ಕಡ ಕಾಲು ಚಪ್ಪಲಿ ಕ ಎಡಗ ಲೆಫ್ಟ್ ಲೆಗ್.
ಎಕಡೆ ಕಾಲು, ಎಗಡಿ ಲೆಫ್ಟ್ ಲೆಗ್, ಎಗಡಿ ಕಾಲು,
ಹಾಂ ಎಡ ಎರಡು ಕಾಲು ನಿಮ್ಮ ಅಜ್ಜಿ ನಾಲ್ಕಲ್ಲು.
ಎಡಿ ಕಾ ಗಾಲು ಆ ಎತ್ತಿ ಬಿಟ್ಟು.
ಎಡಗಾಲು ಎಡವಿದರು ಎಡವಿದರು. ಹ್ಞೂ ಎತ್ತಿ ಬಿತ್ತು ಇವ್ರ ಅಜ್ಜಿ ಎಂಬಿತ್ತು.
ಸರ್ ಪ್ಲೀಸ್ ಆ ಸಾಂಗ್ ಹಾಕ್ಬಿಡಿ, ನಾನು ಆ್ಯಕ್ಟ್ ಮಾಡಿಬಿಡ್ತೀನಿ.
ಆ ಅಷ್ಟು ಮಾಡಪ್ಪ. ರೆಡಿನಾ?
Yes sir.
Roll camera music.
ಏ ಇವ್ರದ್ದು ಹೋಯ್ತು.
ನಮ್ದು ಹೋಗಲ್ಲ, ಹೋಗಿಸ್ಬಿಟ್ಟಿಯಲ್ಲ, ಹುಚ್ಚನಾಗಿ ಕಡ್ದ ತಾನೆ ನಿನಗೆ.
ಈ ಸಾಂಗಲ್ಲಿ ನನಗೆ ಇಷ್ಟ ಆಗಿದ್ದು ಯಾವುದು ಗೊತ್ತಾ?
ಯಾವುದು ಬೈ ಕಡೆಗೆ ಸಾಂಗ್ ಬೇಡ ಇವಾಗ, ಡೈಲಾಗ್ ಅವ್ನು ಕಟ್ ಮಾಡಿ ಕೊಡ್ತಾರಲ್ಲ ಹಿಂದೆ ಕುಂತಾರಲ್ಲ.
ಓಕೆ, ಮತ್ತೆ ಉದ್ದ ಉದ್ದ ಹಾ ಹೇಳಿ ಯಾವುದು?
ಡೈಲಾಗ್ ಏನು ಗೊತ್ತಾ ಮೇಡಮ್?
ಏನು?
ನೀನು
ಯಾರು?
ನೀನು ಏ ಇಂಗ್ಲೀಷ್ ಭಾಳ ಶಾಣೆ ಅದೀನಿ ನೀನು ನೋಡಿ, ನಾನು ನೂರಕ್ಕೆ ನೂರು ತೊಗೊಂಡೆ ಅಂತ. ನೀನು
ಇವ್ರದ್ದು ಮತ್ತೆ ಮತ್ತೆ ಹೋಗ್ತಾ ಇದೆ, ಚೇಂಜ್ ಮಾಡಿ ಕೊಟ್ಬಿಡಿ ಅವ್ರಿಗೆ. ಹಾ ಅದೇ ಹೇಳ್ತೀನಿ ನಾನು ಸರ್. ಅದಾಮೇಲೇನು? ಮೀನು.
ಹಾ
ಹಾ ಡೈಲಾಗ್ ಏನು ಗೊತ್ತಾ ಮೇಡಮ್?
ಏನು?
ನೀನು ನನ್ನ ಕಡೆ ಯಾಕೆ ಬರ್ತಾ ಇಲ್ಲ?
ಮೀನು ಮೀ ಮೀನು
ನನ್ನ ಕಡೆ ಯಾಕೆ ಬರ್ತಾ ಇಲ್ಲ?
ಮೀನು ಫಿಶ್.
ಮೀನ್ ಮೀನಲ್ಲ, ನೀನು ಯು ನನ್ನ ಕಡೆ ಯಾಕೆ ಬರ್ತಾ ಇಲ್ಲ?
ನೀನು ನಂದು ಅಡಿ ಯಾಕೆ ಬರ್ತಾ ಇಲ್ಲ?
ಏಯ್ ಅಡಿಯಲ್ಲಮ್ಮ, ಕಡೆ ಕಡೆ ನೀ ನಿಮ್ಮ ಅಜ್ಜಿ ತಿಥಿ ಒಡೆ.
ತೊಡೆ ವಡೆ
ನೀನು ನನ್ನ ಕಡೆ ಹತ್ರ, ಹಮರ ಪಾಸ್ ಹಮರ ಪಾಸ್ ಹಮರ ಪಾಸ್.
ಪಾಸ್ ಹತ್ರ ಪಾಸ್ ಹತ್ರ ಪಾಸ್ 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 ಪಾಸ್.
ಹಾ ಹಾಂ
ನೀನು ನನಗೆ ಹತ್ರ ಬಂಬರ ಪಾಸ್ ಹತ್ರ ಇಲ್ಲ.
ಹಾ ಬರ್ತಾ ಇಲ್ಲ,
ನೀನು ನನಗೆ ಹತ್ರ ಪಾಸ್ ಸಮರ ಹತ್ರ ಇಲ್ಲ ಇಲ್ಲ.
ಹತ್ತು ರೂಪಾಯಿ ಕೊಡ್ತಾ ಇಲ್ಲ, ಇಪ್ಪತ್ತು ರೂಪಾಯಿ ಆಗಿದೆ ಈಗ. ಏಯ್ ನೀನು ನನ್ನ ಹತ್ರ ಯಾಕೆ ಇಲ್ಲ?
ನೀನು ನನಗೆ ಹತ್ರ ಹತ್ರ ಇಲ್ಲ.
ನಾನು ನಿನಗೋಸ್ಕರ ಏನು ಬೇಕಾದ್ರೂ ಮಾಡ್ತೀನಿ.
ಚಪ್ಪಲಿ ತಗೊಂಡು ಹೊಡಿತೀನಿ.
ಯಾಕೆ?
ನೀನು ಯಾಕೆ ಮಾಡ್ತೀಯ
ನನಗೆ ಹುಚ್ಚಿಡ್ದು ಬಿಟ್ಟೈತೆ ಅದಕ್ಕೆ.
ಡೈಲಾಗ್?
ಡೈಲ್
ನೀನು ನನಗೆ ಹತ್ರ ನೀನು ನನಗೆ ಹತ್ರ ಪತ್ರ ಇಲ್ಲ, ನಾನು ನಿನಗೆ ಹತ್ರ ಪತ್ರ ಮಾಡ್ತೀನಿ.
ಹ್ಞೂ ಹ್ಞೂ ಏನೋ ಹೊಯ್ಕೊಂಡು ಹೊಯ್ಕೊಂಡು ಹೋಗತ್ತಾಗೆ.
Yes sir, yes sir,
ಓಕೆನಾ? ಈ ಮೇಡಮ್ ಇದು emotion scene madam, climax madam.
okay sir, yes sir,
Madam music ಬರ್ತಾ ಇರುತ್ತೆ ಮೇಡಮ್, ಒಂದೊಂದೇ ಎಲೆಗಳು ನಿಮ್ಮ ತಲೆ ಮೇಲೆ ಬೀಳ್ತಿರುತ್ತೆ, ನೀವು ಡೈಲಾಗ್ ಹೇಳಬೇಕು madam, feeling.
okay sir, yes sir, okay okay sir, yes I am ready sir, yes.
Madam ರೆಡಿನಾ madam? Roll camera action.
ಏ ಸಾಲೆ ಕುತ್ತೆ ಕಮೀನೆ, ಏ ಕ್ಯಾ ಹೇ?
ಆ ಮೇಡಮ್ ಅದು ಸ್ವಾ ಅಲ್ಲ ಮಿಸ್ ಆಗಿ ಅದು ಎಲ್ಲ
ನಾನು ಕಾರ್ಪೊರೇಷನ್ ಗಾಡಿನ ಕಸ ತಂದು ನನ್ನ ಮೈ ಮೇಲೆ ಹಾಕಕ್ಕೆ you nonsense.
ಅಲ್ಲ ಮೇಡಮ್, ಅದು ಸಾರಿ ಗೊತ್ತಾಗಲಿಲ್ಲ.
What kind of cinema is this?
ಹಂಗಲ್ಲ madam, sorry.
Get lost you idiot.
ಅಲ್ಲ ಮೇಡಮ್ ಅದು
ಜಾಸ್ತಿ ಮಾತಾಡಬೇಡ ನೀನು, you scoundrel. ಇಲ್ಲ ನೋಡು, ಎಲ್ಲ ಹೇತ್ಕೊಂಡು ಹೇತ್ಕೊಂಡು ಹೋಗ್.
ಏನು? ಏಯ್ ಏನು ಮಾತಾಡ್ತೀಯಮ್ಮ ನೀನು? ನೀ ಏನು ಮಾತಾಡ್ಬೇಡ, ಎಲ್ಲ ಎತ್ಕತ್ತೇನೆ ಸರಿನಾ? ನೋಡು,
ಸೈಡಿಂದ ಕ್ಲೀನಾಗಿ ಹೇತ್ಕೊಳ್ಳಿ,
ಏಯ್ ಎತ್ಕೊಳ್ಳೋದೇ ಎತ್ಕತ್ತೀನಿ, ಮತ್ತೆ ಅದು ಕ್ಲೀನಾಗಿ ಸೈಡಿಂದ ಎತ್ಕೋಬೇಕಂತ ಇವಳಿಗೆ.
ಚೇರ್ ಮೇಲೆ ಸ್ವಲ್ಪ ಹೇತ್ಕೊಳ್ಳಿ.
ಏಯ್ ನೀನು ಮಾತಾಡ್ಬೇಡ ಕಣಮ್ಮ, ಸಾಕಾ?
ಮೈ Mylari, if you don't mind, ತಲೆ ಮೇಲೆ ಸ್ವಲ್ಪ ಹೆತ್ಕೊಳ್ತೀರಾ?
ಆ ಹಾಂ ಹಾಂ ಹೋಗ, ಅವ್ನು ಕೂತ್ಕೊಂಡ್ಬಿಡ್ತಾನೆ ಬಾ. ಏಯ್ ಬಾಮ್ಮ ಈ ಕಡೆಗೆ ಬಾ, ಡೈಲಾಗ್ ಹೇಳ್ ಬಾ.
ಅಕ್ಕ, ನಾನು ಅವಾಗಿಂದ ಹೇಳ್ತಾ ಇದ್ದೀನಿ, ಅವರು ಹೆತ್ಕೊಳ್ತಾನೆ ಇಲ್ಲ.
ಅಮ್ಮ ಮುಗಿದ ಮೇಲೆ ಎತ್ಕೋತಾರೆ ಬಿಡಮ್ಮ, ಅವ್ನು ಅದಕ್ಕೆ ರೆಡಿ ಇದ್ದಾನ ಅವ್ನು, ಮತ್ತೆ ಪ್ಯಾಂಟ್ ತೆಗತ್ತಾನ ಬೇಡಮ್ಮ. ಮೇಡಮ್ ರೆಡಿನಾ? ಡೈಲಾಗ್ ಹೇಳಿ madam, climax madam.
Yes sir,
Madam ರೆಡಿನಾ ಮೇಡಮ್? ತಡಿ, ನಾನೇ ಡೈರೆಕ್ಟ್ರ್ ನೀನೇ. ಆ ಎಮೋಷ್ನಲ್ ಫೀಲ್, ಆ ಫೀಲ್ ಆಗ್ಬೇಕ ಬೇಡ ಹೀರೋಯಿನ್. ಮೇಡಮ್ ರೆಡಿನಾ?
yes sir.
Madam mood, madam mood ಏಯ್ ಎಮೋಷ್ನಲ್. ಹಾಂ ಆ್ಯಕ್ಷನ್.
ನೀನು
ಹಾಂ
ನೀನು ನನಗೆ ಕತ್ರ
cut cut open madam, open.
ಎಲ್ಲರ ಮುಂದೆ.
ಎಲ್ಲ I dialogue open ಓಕೆನಾ? ರೆಡಿನಾ ಮೇಡಮ್? ಪಕ್ಕ ಬರ್ಬೇಕು ಕ್ಲೈಮ್ಯಾಕ್ಸ್, ಸಿನಿಮಾ ನಿಂತಿರೋದೆ ಇದ್ರ ಮೇಲೆ. ಏನಂತೀಯಪ್ಪ? ಹಾಂ ಮೇಡಮ್, ಯಾರು ಪಕ್ಕ ಅಲ್ಲ, ಸಿನಿಮಾ ಕ್ಲಿಯರ್ ಆಗಿ ಬರಬೇಕು.
ಯಾರ ಪಕ್ಕ ಬರಬೇಕು ನಾನು? ಓಕೆ, S.
ರೆಡಿನಾ Madam? Mood madam, mood. ಏಯ್ ಆ್ಯಕ್ಷನ್.
ನೀನು ನೀನು
ಹಾಂ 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 ಹೋಗಿ ಒಂದಕ್ಕೆ ಹೋಗ್ಬರ್ತೀಯಾ? ಹೇಳು.
ನೀನು ನನಗೆ ಹತ್ರ ಹತ್ರ ಹತ್ರ
Cut cut open madam, open.
ಯಾಕೆ
ಅಲ್ಲೆಲ್ಲ ಹೇಗೆ ನೋಡ್ತಿದ್ದಾರೆ ನನಗೆ
ಮೇಡಮ್ ಈ ಸಿನಿಮಾ ಕ್ಲೈಮ್ಯಾಕ್ಸ್ಗೋಸ್ಕರ ಕಾಯ್ತಾ ಇದ್ದಾರೆ ಮೇಡಮ್ ಎಲ್ಲರೂ.
ನಿಜವಾಗ್ಲೂ.
ಪ್ಲೀಸ್ ಮೇಡಮ್ ಟೈಮ್ ವೇಸ್ಟ್ ಮಾಡಬೇಡಿ, ಬೇಗ ಬೇಗ ಟೈಮ್ ಎಲ್ಲ ರೆಡಿನಾ ಕ್ಲೈಮ್ಯಾಕ್ಸ್ ನೋಡೋಕ್ಕೆ? ಬರಲಿ ಒಂದ್ಸರಿ ಜೋರ ಚಪ್ಪಾಳೆ ಕ್ಲೈಮ್ಯಾಕ್ಸ್ಗೆ. ಅವ್ರಿಬ್ರು ಅವ್ನಿಗೊಬ್ಬನಿಗೆ ಕ್ಲೈಮ್ಯಾಕ್ಸ್ ತೋರಿಸ್ತೇನೆ, ನಾವು ಅಷ್ಟೇ wait ಮಾಡಕತ್ತಾನ.
Yes sir, I am ready sir.
Madam ರೆಡಿನಾ? Madam mood, madam mood. ಏಯ್ ಆ್ಯಕ್ಷನ್.
ನೀನು ನೀನು ಯಾಕೆ ನನಗೆ ಕತ್ರಕ ಕತ್ರಕ ಕತ್ ಕ
ಹ್ಞೂ ಹ್ಞೂ cut cut open madam open. ಏಕೆ
ಅಲ್ಲಿ ಆಂಟಿ ಎಲ್ಲ ನೋಡ್ತಾ ಇದ್ದಾರೆ ಅವರು.
ಪಾಪ ಇಷ್ಟೊತ್ತಾದ್ರೂ ಅದಕ್ಕೆ ನೋಡ್ತಾ ಇದ್ದಾರೆ ಅವರು.
ನಿಜವಾಗ್ಲೂ ಓಪನ್,
ಮೇಡಮ್ ಪ್ಲೀಸ್ ನೋಡಿ, ಇಷ್ಟೊತ್ತು ಮೊಬೈಲ್ ಜೇಬಲ್ಲಿ ಇಟ್ಕೊಂಡಿದ್ದ ಇವನು, ಈ ಕ್ಲೈಮ್ಯಾಕ್ಸ್ ಬಂದ್ಗಟ್ಲೆ ಇಲ್ಲಿ ತೆಗೆದಿದ್ದಾರೆ ಮೇಡಮ್, ಅವನಿಗೋಸ್ಕರ madam.
Sorry serious.
I am very very serious about this cinema madam. Okay ready? Climax ready ready, ಪಕ್ಕ ಬರ್ಬೇಕು ಸಿನಿಮಾ. ಮೇಡಮ್ ರೆಡಿನಾ? Madam mood, madam mood, action.
ನೀನು ನೀನು ಯಾಕೆ ನನಗೆ ಕಾತ್ರ ಪಾತ್ರ ಕಡೆ ಇಲ್ಲ, ನಾನು ನಿಂಗೆ ಕತ್ರ ಕಡತ
ಹಾಂ ಹಾಂ cut cut open madam open. ಇದಕ್ಕೆ
ಸಾಲೆ ಕುತ್ತೆ ಕ್ಯಾ ಓಪನ್ ಕರ್ನಾ ಬೋಲ್.
ಅಲ್ಲ ಮೇಡಮ್, ಅಲ್ಲ
ಏನ್ ಓಪನ್ ಮಾಡ್ಬೇಕು? ಅವಾಗಿಂದ ಎಲ್ಲ ಬಿಚ್ಚಿ ಬಿಚ್ಚಿ ಇಡ್ತಾ ಇದ್ದೀನಿ, ಮತ್ತೆ ಓಪನ್ you non sense.
ಹಂಗಲ್ಲ ಮೇಡಮ್.
ಅಕ್ಕ ಇದು ಲಾಸ್ಟ್, ಇದ್ರ ಒಳಗಡೆ ಏನು ಇಲ್ಲ, ಏನ್ ಓಪನ್ ಮಾಡ್ಲಿ ನಾನು?
ಏಯ್ ಓಪನ್ ಅಂದ್ರೆ ಬಟ್ಟೆ ಓಪನ್ ಮಾಡಿ ಅನ್ಲಿಲ್ಲ, dialogue open ಆಗಿ ಹೇಳಿ ಅಂದೆ.
Then ಸಾಲೆ ಕುತ್ತೆ, you have communication problem.
Me
Yes, ನೀ ನನಗೆ ಡೈಲಾಗ್ ಓಪನ್ ಅಂತ ಹೇಳಬೇಕಾಗಿತ್ತು.
ಹಾ
ಐ ನೀ ನನಗೆ ಓಪನ್ ಓಪನ್ ಹೇಳಿದೆ, ನಾನು ಎಲ್ಲ ಬಿಚ್ಚಿ ಬಿಚ್ಚಿ ಇಟ್ಟೆ.
ಹಾ
ಇನ್ನು ಅರ್ಧ ಗಂಟೆ ಆದರೆ ಇದನ್ನು ಓಪನ್ ಮಾಡ್ತಿದ್ದೀನಿ, ಯಾರಿಗೆ ಗೊತ್ತು. I don't want act in your movie, you just do one thing.
ಏನು ಏಯ್ ಇಂಥ ಅವಳು ಕರ್ಕೊಂಡು ನಮ್ಮ ಸಿನಿಮಾನೇ ಏತ್ಕೊಂಡು ಹೋಯ್ತು.
ಎಲ್ಲ ಹೆತ್ಕೊಂಡು ಹೆತ್ಕೊಂಡು ಹೋಗು.
ಅದಕ್ಕೆ ಹೇಳ ಸರ್, ನಾವ್ಯಾಕೆ ಸರ್ ಅಲ್ಲಿಂದ ಇಲ್ಲಿಂದ ಹೀರೋಯಿನ್ ಕರ್ಸ್ಬೇಕು, ಬಾಂಬೆಯಿಂದ ಫಾರಿನಿಂದ? ನೋಡಿ ಸರ್ ಇಲ್ಲೇ ಎಷ್ಟೆಷ್ಟು ಚೆನ್ನಾಗಿರೋ ಹುಡುಗಿರಿದ್ದಾರೆ, ಇಲ್ಲೇ ಮನಸ್ಸು ಅವನಿಗೇನು ಚೂಡಿದಾರ ಹಾಕ್ಲೆ ನಾನು ಹೀರೋಯಿನ್ ಮಾಡ. ಇಲ್ಲೇ ಒಂದು ಐವತ್ತು ಜನ ಹೀರೋಯಿನ್ ಸಿಗ್ತಾರೆ, ಹಿಂಗೆ ಹುಡುಕಿದ್ರೆ ಒಂದು ನೂರು ಜನ ಹೀರೋಗಳು ಸಿಗ್ತಾರೆ. ಇನ್ಮೇಲೆ ಕನ್ನಡ ಸಿನಿಮಾ ಮಾಡಿದ್ರೆ ಕನ್ನಡ ಪ್ರತಿಭೆಗಳನ್ನ ಹಾಕ್ಕೊಂಡೇ ಮಾಡೋದು. ಕನ್ನಡ ಸಿನಿಮಾ ಕನ್ನಡ ಥಿಯೇಟ್ರಿಗೆ ಬಂದು ನೋಡಿ. ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.
Thank you, thank you so much. ಧನ್ಯವಾದಗಳೆಲ್ಲರಿಗೂ. ಆ್ಯಂಡ್ ಇಷ್ಟೋ ತನಕ ಕಾರ್ಯ.